ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಶ್ರೀಯುತ ರವಿಕಾಂತೇಗೌಡರು ತಮ್ಮ ಮಾತನ್ನ ಮುಂದುವರಿಸಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಆಗಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಲ್ಲರೂ ಸಮುದಾಯ ಮುಂದೆ ಬರಬೇಕು ಅಂತ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಆಯಿತು. ನಾವೆಲ್ಲರೂ ಆಡಳಿತ ಕ್ಷೇತ್ರದಲ್ಲಿ ದುರಾದೃಷ್ಟವಶ ಎಷ್ಟು ಪ್ರಮಾಣದಲ್ಲಿ ನಮ್ಮಲ್ಲಿ ನಾವೆಲ್ಲರೂ ಒಂದು ಮುಂದೆ ಇಲ್ಲ. ಈಗಾಗಲೇ ಶಿವಲಿಂಗಯ್ಯ ಸರ್ ಅವರು ಹೇಳಿದಾಗೆ ನಮ್ಮಲ್ಲಿ ಒಂದು ಅಧೈರ್ಯ, ಧೈರ್ಯದ ಕೊರತೆ ಒಕ್ಕಲಿಗರು ಇದ್ದೇ ಇದೆ, ಇವತ್ತು ಕೂಡ ಇದೆ. ನಾವು ವ್ಯವಹಾರ ಮಾಡೋಕ್ಕಾಗಲ್ಲ, ನಮ್ಮ ಮಕ್ಕಳು ಮೋಸ ಹೋಗ್ಬಿಡ್ತಾರೆ, ಇವ್ರಿಗೆ ಉದ್ಯಮ ಅಂದ್ರೇನು, ಅದ್ರ ಬದಲು ಭೂಮಿ ನಂಬ್ಕೊಂಡು ಬದುಕ್ತಿದ್ದವ್ರು ನಾವು ಅಂತೇಳಿ. ಕಾಲ ಬದಲಾಗಿದೆ, ನಮ್ಮ ಆಲೋಚನಾ ಕ್ರಮ ಬದಲಾಗಬೇಕಾಗಿದೆ. ಒಂದು ಸಂಸ್ಕೃತಿಯನ್ನಾಗಿ ಸಮುದಾಯ ರೂಢಿಸ್ಕೊಳ್ಳದೆ ಹೋದ್ರೆ ಆರ್ಥಿಕವಾಗಿ ಯಾವ ಸಮುದಾಯ ಶಕ್ತಿಯುತವಾಗಿ ಬೆಳೆಯಲ್ಲ, ಆ ಸಮುದಾಯ ಸ್ಪರ್ಧಾತ್ಮಕ ಜಗತ್ತು.
ಸರ್ಕಲ್ ಉದ್ಘಾಟನೆ ಬಹಳ ಸಂತೋಷ. ಬೆಂಗಳೂರು ಪ್ರಾರಂಭ ಆಗಿ ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರವಾಸ ಮಾಡಿ ಬಹುಶಃ ಬೆಂಗಳೂರು ಆದ ತಕ್ಷಣ ಮಂಡ್ಯಕ್ಕೆ ಬರಬೇಕಾಗಿತ್ತು. ತಡವಾಗಿ ಬಂದಿದ್ದೀರ. ಮೊದಲನೇದಾಗಿ ಈ ಆಲೋಚನೆ ಮಾಡಿದಂಥ ಜಯರಾಮ್ ರಾಯಪುರ್ ಮತ್ತು ಎಲ್ಲ ಜೊತೆ ಸೇರಿ ಈ ಒಂದು ವಿಚಾರವನ್ನ ಪ್ರಾರಂಭ ಮಾಡೋದಕ್ಕೆ ನಾನು ನಮ್ಮ ಇಡೀ ಸಮಾಜದ ಪರವಾಗಿ ನಾನು ವೈಯಕ್ತಿಕವಾಗಿ ನಿಮಗೆ ಅಭಿನಂದಿಸ್ತೇನೆ. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಅವರಿದ್ದಾರೆ. ನಮ್ಮ ಈಗಾಗಲೇ ರವಿಕಾಂತೇಗೌಡರು ಮಾತನಾಡಿದ್ದಾರೆ ಮತ್ತು ಹಿರಿಯರಾದಂಥ ಜಯಪ್ರಕಾಶ್ ಗೌಡರಿದ್ದಾರೆ, ಮಧು ಮಾದೇಗೌಡರಿದ್ದಾರೆ, ದಿನೇಶ್ ಗೂಳಿಗೌಡರಿದ್ದಾರೆ ಮತ್ತು ಪ್ರಸನ್ನ ಅವರಿದ್ದಾರೆ, ಸ್ಟಾರ್ ಚಂದ್ರು ಅವರಿದ್ದಾರೆ, ST Ramachandra ಅವರಿದ್ದಾರೆ, ನಮ್ಮ ನಿವೃತ್ತ ಅಧಿಕಾರಿಗಳಾದಂಥ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಅಂತ ಕರಿಬೋದು ಈಗ ನಮ್ಮ ಆತ್ಮೀಯರಾದಂಥ ಸಿದ್ದರಾಮಣ್ಣವರಿದ್ದಾರೆ, ಶಿವಲಿಂಗಯ್ಯನವರಿದ್ದಾರೆ, ನಮ್ಮ ಅಣ್ಣಯ್ಯನವರಿದ್ದಾರೆ ಮತ್ತು ನಗರಸಭಾ ಅಧ್ಯಕ್ಷರಿದ್ದಾರೆ, ಶಾರದಮ್ಮನವರಿದ್ದಾರೆ. ಈ ಒಂದು ಮಂಡ್ಯದಲ್ಲಿ ಪ್ರಾಯೋಜಕರಿಗೆ ಸಹಕಾರ ಕೊಟ್ಟಂಥ ಎಲ್ಲ ಸ್ನೇಹಿತರುಗಳಿಗೆ ಮತ್ತು ಎಲ್ಲ ತಾಲೂಕಿನಿಂದ ಬಂದಿರತಕ್ಕಂಥ ಆತ್ಮೀಯ ನಮ್ಮ ಸಮಾಜದ ಯುವ ಬಂಧುಗಳಿಗೆ ಮತ್ತು ಈಗಾಗಲೇ ಸಾಕಷ್ಟು ಮಾತಾಡಿದ್ದಾರೆ, ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ನಮ್ಮ ಸಮುದಾಯ ಹುಡುಕ್ತಾ ಹೋದರೆ ನಾವೇನು ಕಡಿಮೆ ಸಂಖ್ಯೆಯಲ್ಲಿಲ್ಲ. ನಮ್ಮ ಸ್ವಾಮೀಜಿಯವರು ಹಲವಾರು ಬುಕ್ಕನ್ನೇ ತೆಗೆದ್ರು, ಬಹಳಷ್ಟು ಅದಕ್ಕೆ ರಿಸರ್ಚ್ ಮಾಡಿಸಿದ್ರು. ಒಕ್ಕಲಿಗ ಸಮಾಜ ಅಂದರೆ ಏನು ಅಥವಾ ಯಾವ್ಯಾವುದಕ್ಕೆ ಅದಕ್ಕೆ ಜೋಡಣೆ ಆಗುತ್ತೆ ಇಡೀ ರಾಷ್ಟ್ರದಲ್ಲಿ. ನಾನು ಮೊನ್ನೆ ಅವತ್ತು ಹರಿಯಾಣಕ್ಕೆ ಹೋದೆ. ಹಾಗಾಗಿ ಇಲ್ಲಿಂದ ಮಂಗಳೂರಿಗೆ ಹೋದ್ರು ಇದ್ದಾರೆ, ಮಂಗಳೂರಿಂದ ಕಾರವಾರಕ್ಕೆ ಹೋದ್ರು ಇದ್ದಾರೆ. ಒಂದು ರೀತಿ ಈ ರಾಜ್ಯದಲ್ಲಿ ನಮ್ಮ ಸಮಾಜದ ಪ್ರಭಾವವಂತೂ ಇತ್ತು. ಅದಕ್ಕೆ ಕಾರಣ ನಮ್ಮ ಕೆಂಪೇಗೌಡರು ಅಡಿಪಾಯ ಹಾಕುತ್ತಿರ್ಬೋದು, ಕುವೆಂಪು ಅವರ ಪ್ರಭಾವ ಇರ್ಬೋದು, ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರ ಹಲವಾರು ಚಿಂತನೆ ಇರ್ಬೋದು. ಅದಾದ ನಂತರ ರಾಜಕೀಯ ಕ್ಷೇತ್ರದಲ್ಲಿ ಕೆಂಗಲ್ ಹನುಮಂತಯ್ಯನವರು, ಕೆ.ಸಿ. ರೆಡ್ಡಿಯವರಿಂದ ಮುಖ್ಯಮಂತ್ರಿಗಳಾಗಿ ದೇವೇಗೌಡರು, ಎಸ್.ಎಂ. ಕೃಷ್ಣರು, ಈ ರೀತಿ ಹಲವಾರು ಈ ರಾಜ್ಯದ ಆಡಳಿತದ ಚುಕ್ಕಾಣಿ ಮತ್ತು ಅಧಿಕಾರಿ ವರ್ಗದಲ್ಲೂ ಸಹ ಬಹಳಷ್ಟು ಹಿರಿಯ IAS ಅಧಿಕಾರಿಗಳು ಅಥವಾ ಬೇರೆ ಬೇರೆ ಇಂಜಿನಿಯರು ಅಥವಾ ಇನ್ನಿತರೆ ಇವರುಗಳು ಸಹ ಎಲ್ಲರೂ ತನ್ನದೇ ಆದಂಥ ನಮ್ಮ ಸಮಾಜದಲ್ಲಿ ಒಂದು ಅವ್ರದೇ ಆದಂಥ ಛಾಪನ್ನು ಮೂಡಿಸುವಂಥ ರೀತಿಯಲ್ಲಿ ಕೆಲಸ ಮಾಡಿದರು.
ಪ್ರೀತಿಯ ನಟ ಮತ್ತು ನಿರೂಪಕ ಧನಂಜಯ ಗೌಡ.